ನಿಮ್ಮ ನೆತ್ತಿಯನ್ನು ತುಂಬಿದ ಭಾರತೀಯ ಸಂಸ್ಕೃತಿ ಏನು ಹೇಳ್ತಾ ಇದೆ? ಮಾತೃ ದೇವೋಭವ, ಪಿತೃ ದೇವೋಭವ, ಆಚಾರ್ಯ ದೇವೋಭವ. ಜನ್ಮ ಕೊಟ್ಟಂಥ ತಂದೆ ತಾಯಿ, ಮಾರ್ಗದರ್ಶನ ನೀಡಿದಂಥ ಗುರುವಿಗೆ ಮನುಷ್ಯನಾಗಿ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅನ್ನುವಂಥ ಮಾತು ನಿಜಕ್ಕೂ ಸತ್ಯವಾದಂಥ ಮಾತು. ಈ ಭಾಗದಲ್ಲಿ ಶ್ರೀಮದ್ ರಂಭಾಪುರಿ ವೀರ ಗಂಗಾಧರ ಜಗದ್ಗುರುಗಳು ಮೂವತ್ತೈದು ವರ್ಷಗಳ ಕಾಲ ಸಂಚರಿಸಿ ಭಾರತೀಯ ಉತ್ಕೃಷ್ಟ ಸಂಸ್ಕೃತಿ, ಆದರ್ಶ ಪರಂಪರೆಗಳನ್ನು ಬೆಳೆಸುವುದರ ಜೊತೆಗೆ ಧರ್ಮ ಧರ್ಮಗಳಲ್ಲಿ ಮತ್ತು ವ್ಯಕ್ತಿ ವ್ಯಕ್ತಿಗಳಲ್ಲಿ ಸಾಮರಸ್ಯ, ಸೌಹಾರ್ದತೆ ಬೆಳೆಯಲಿಕ್ಕೆ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಸಾರಿದಂಥ ಪರಮಾಚಾರ್ಯ ಅವರು ಅಗಲಿ ಹೋದ ನಂತರ ಶಿಗ್ಗಾಂವಿ ಮೊದಲುಗೊಂಡು ಈ ಪ್ರಾಂತ ಪ್ರದೇಶದ ಜನರು ಪರಮ ಪೂಜ್ಯರ ಹೆಸರಿನಲ್ಲಿ.